ಮಾಡಪ್ಪ.
ಆಗ್ಲಿ.
ಅಣ್ಣ, ನಾನೇನು ನಿನ್ಗೆ ಹೇಳಿಲ್ಲ, ನಾನೇನು ಹೇಳಿಲ್ಲ ನಿಮಗೆ, ನಾನೇನು ಹೇಳಿಲ್ಲ ನಿಮಗೆ. ಲಾಯರ್ ಅವ್ರೆ, ಆಯ್ತು, ಲಾಯರ್ ಇದಾರೆ ನೋಡ್ರಿ.
ಯಾರು ಹಾಕಿಲ್ಲ ಕಲ್ಲಲ್ಲಿ, ಯಾರು ಹಾಕಿಲ್ಲ, ಯಾರು ಹಾಕಿಲ್ಲ.
ಮಾಡಪ್ಪ.
ಆಗ್ಲಿ.
ಅಣ್ಣ, ನಾನೇನು ನಿನ್ಗೆ ಹೇಳಿಲ್ಲ, ನಾನೇನು ಹೇಳಿಲ್ಲ ನಿಮಗೆ, ನಾನೇನು ಹೇಳಿಲ್ಲ ನಿಮಗೆ. ಲಾಯರ್ ಅವ್ರೆ, ಆಯ್ತು, ಲಾಯರ್ ಇದಾರೆ ನೋಡ್ರಿ.
ಯಾರು ಹಾಕಿಲ್ಲ ಕಲ್ಲಲ್ಲಿ, ಯಾರು ಹಾಕಿಲ್ಲ, ಯಾರು ಹಾಕಿಲ್ಲ.
ಸರ್, ನನ್ನ ಹೆಸರು ರವಿಕುಮಾರ್ ಅಂತ, ಮಂಚನಹಳ್ಳಿ ಗ್ರಾಮದವರು ನಾವು. ನಮ್ಮದು ಒನ್ ಏಯ್ಟಿ ಏಯ್ಟ್ ಸರ್ವೆ ನಂಬರಲ್ಲಿ ಒಂದು ಎಕರೆ ಜಮೀನಿರುತ್ತೆ. ಆ ಜಮೀನಲ್ಲಿ ಅಕ್ರಮವಾಗಿ ರಸ್ತೆ ಮಾಡ್ತಾ ಇರ್ತಾರೆ. ನಾವು ನಾಲ್ಕು ತಿಂಗಳಿಂದನೂ ಹೋರಾಟಗಳು ಮಾಡ್ತಾಯಿದ್ರೆ ಜಲ್ಲಿ ಕ್ರಷರ್ಗಾಗಿ ಅಕ್ರಮ ರಸ್ತೆ ಮಾಡ್ತಾಯಿದ್ದಾರೆ. ದೀಪ್ತಿ ಮೇಡಮ್ ಅವರು ಮತ್ತು ನಮ್ಮ ಎಸ್ ಐ ಸಾಹೇಬರು ಮೂರ್ತಿಯವರು ಇನ್ವಾಲ್ವ್ಮೆಂಟ್ ಆಗಿ ಅವರು ಪದೇ ಪದೇ ಹೇಳಿದ್ರು ಕೂಡ ಗಮನ ಹರಿಸದೆ ಇವತ್ತು ಕೂಡ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಲಿಲ್ಲ. ಏಕಾಏಕಿ ರೈತರು ನಾವೊಂದು ಇಪ್ಪತ್ತು ಜನ ನಿಂತು ನಾವು ಕೇಳಿದ್ದಕ್ಕೆ ಏನಪ್ಪ ಈ ಥರ ಮಾಡ್ತಾಯಿದ್ದೀರಾ, ಸರ್ಕಾರದವ್ರು ಮಾಡಬೇಕಾಗಿರೋ ಕೆಲಸನ ಸಾರ್ವಜನಿಕರ ರಸ್ತೆ ಅಂತ ಹೇಳ್ತೀಯಾ, ಸಾರ್ವಜನಿಕರ ರಸ್ತೆ ಅಂದರೆ ಸರ್ಕಾರ ಮಾಡಬೇಕು, ನೀವು ಸ ನೀವು ಬೇರೆಯವ್ರು ಹೆಂಗೆ ಮಾಡ್ತಾಯಿದ್ದೀರಾ, ಖಾಸಗಿಯವ್ರು ಹೆಂಗೆ ಮಾಡ್ತಾಯಿದ್ದೀರಾ ಅಂತ ಪ್ರಶ್ನೆಗಳಿದ್ದಕ್ಕೆ ಏಕಾಏಕಿ ನನ್ನ ಮೇಲೆ ನೀನೇನೋ ಹೇಳೋದು, ನಮಗೆಲ್ಲ ಸಿದ್ದರಾಮಯ್ಯ ಆರ್ಡ್ರ್ ಕೊಟ್ಟಿದ್ದಾನೆ, ಡಿ ಸಿ ಆರ್ಡ್ರ್ ಕೊಟ್ಟಿದ್ದಾನೆ, ತಹಸೀಲ್ದಾರ್ ಆರ್ಡ್ರ್ ಕಾಸು ಕೊಟ್ಟು ನಾವು ಆರ್ಡ್ರ್ ತೊಗೊಂಡಿದ್ದೀವಿ, ಎಲ್ಲರನ್ನೂ ಕೊಂಡ್ಕೊಂಡಿದ್ದೀವಿ, ಗ್ರಾಮಸ್ಥರನ್ನ ಕೊಂಡ್ಕೊಂಡಿದ್ದೀವಿ, ನೀನೇನು ಮಾಡ್ತೀಯಾ, ನಿನ್ನ ಕೈಯಲ್ಲಿ ಏನಾಗುತ್ತೆ, ನಿನ್ನಿಂದನೇ ಆಗಿರೋದು ಅಂತೇಳ್ಬಿಟ್ಟು ಏಕಾಏಕಿ ನನ್ನ ಮೇಲೆ ಹಲ್ಲೆ ಮಾಡಿ ನೀನು ಇದ್ರೇ ನಾನು ಇವರೆಲ್ಲ ಅಟ್ಟ ಇದು ಮಾಡು ಅಂತ ನನ್ನ ಮೇಲೆ ಎರಡು ಸರಿ ಫೈರ್ ಮಾಡ್ದ. ಎರಡು ಸರಿ ಗುಂಡು ಫೈರ್ ಮಾಡಿದಾಗ ಒಂದು ತಪ್ಪಿಸ್ಕೊಂಡೆ, ಕೆಳಗೆ ಬಿದ್ದೋದೆ. ಇನ್ನೊಂದು ಫೈರ್ ಹತ್ರಕ್ಕೆ ಬಂದು ಕಾಲಿಗೆ ಫೈರ್ ಮಾಡಿದ್ದಾನೆ. ಕಾಲಿಗೆ ಮೂಳೆ ಮುರಿದು ಎರಡು ಭಾಗ ಬುಲೆಟು ಕಾಲಲ್ಲೇ ಇದೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇಂಥ ಅಕ್ರಮ ಅಧಿ ಅಕ್ರಮವಾಗಿ ಬರೋಂಥವ್ರಿಗೆ ಅಧಿಕಾರಿಗಳು ಇನ್ವಾಲ್ವ್ಮೆಂಟ್ ಆಗಿ ಅವ್ರ ಮೇಲೆ ಲೋಕಾಯುಕ್ತ ತನಿಖೆ ಆಗಬೇಕು. ಆ ಭ್ರಷ್ಟಾಧಿಕಾರಿಗಳು ಇವತ್ತು ಅವರಿಂದ ನಮಗೆ ಈ ದುಸ್ಥಿತಿ ಬಂದಿದೆ. ದಯವಿಟ್ಟು ಆ ಅಧಿಕಾರಿಗಳನ್ನು, ಪ್ರದೀಪೇಶ್ವರವರು, ನಮ್ಮ ಸಂಸದರು ಆದಂತಹ ಸುಧಾಕರ್ ಅವರು ದಯವಿಟ್ಟು ಇದು ಕ್ರಮ ತಗೊಬೇಕು, ಕಠಿಣ ಕ್ರಮ ತಗೊಬೇಕು. ನನ್ನ ಹೆಂಡತಿ ಮಕ್ಕಳಿಗೆ ಬಡವ್ರಿ ನಾವು, ಯಾರು ನಾವು ಕೇಳೋದು, ಪ್ರಶ್ನೆ ಮಾಡೋದು, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಈ ಮುಖಾಂತರ ವಿನಂತಿಸ್ಕೊತಾ ಇದ್ದೀನಿ.
ಯಾರು ನಿಮ್ಮ ಸಕಲೇಶ್ ಯಾವ ಊರವ್ರು ಅವರು?
ಸಕಲೇಶ್ ಅವರು ಬಂದು ಬೆಂಗಳೂರವರು
ಹಾಂ, ಇಲ್ಲಿ ಮಂಚನಹಳ್ಳಿಯಲ್ಲೇ ಇದ್ದಾರಾ?
ಹೌದಿದ್ದಾರೆ. ಸರ್ಕಾರಿ ಅಧಿಕಾರಿಗಳ ಕುಮ್ಮಕ್ಕಿಂದ ಇದಾಗಿದೆ. ಇಲ್ಲಾಂದ್ರೆ ಅವ್ರು ಏಕಾಏಕಿ ಗನ್ ತರುವಷ್ಟು ಶಕ್ತಿ ಬಂದಿದೆ ಅಂದರೆ ಇಲ್ಲಿನ ಅಧಿಕಾರಿಗಳು ಅವ್ರಿಗೆ ಬಕೆಟ್ ಮಾಡಿದ್ದಾರೆ, ಅದರಿಂದನೇ ಆಗಿದೆ ಸರ್.
ಹೌದು, ಸಕಲೇಶ್ ಏನು ಕೆಲಸ ಮಾಡ್ತಾರೆ?
ಅವನು ಇದೇ ಸರ್ ಕೆಲಸ, ಬ್ರೋಕರ್ ಕೆಲಸ ಒಂದು, ಅಲ್ಲಿ ಇಲ್ಲಿ ಜಮೀನುಗಳಿಗೆ ಬ್ರೋಕರೇಜ್ ಮಾಡೋದು.
ಹಾಂ.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ Chikkaballapura district Manchenahalli police station ಲಿಮಿಟ್ಸಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ಆಗಿದೆ. ಮಂಚೇನಹಳ್ಳಿ ಔಟ್ಸ್ಕರ್ಟ್ಸಲ್ಲಿ ಒಂದು ಆ, ಜಮೀನಿದೆ. ಆ ಜಮೀನ್ದು ಕ್ರಷರ್ ಬಗ್ಗೆ ಅಲಾಟ್ ಆಗಿದೆ. ಮತ್ತು ಊರು ಜನರು ಜೊತೆ ಏನಾದರೂ ಲ್ಯಾಂಡ್ ಡಿಸ್ಪ್ಯೂಟ್ ನಡ್ತಾ ಇದೆ ದಾರಿ ವಿಚಾರ ಬಗ್ಗೆ. ಮೊದಲಿಂದ ಕೂಡ ತ್ರೀ ಫೋರ್ ಇಯರ್ಸಿಂದ ಇದು ಇನ್ಸಿಡೆ ಡಿಸ್ಪ್ಯೂಟ್ ನಡ್ತಾ ಇದೆ. ಇವತ್ತು ಏಕಾಏಕಿಯಾಗಿ ಇವರು ಅಕ್ಯೂಸ್ಡ್ ಅಲ್ಲಿ ಜೆ ಸಿ ಬಿ ಕರ್ಕೊಂಡು ಹೋಗಿ ಮೂವತ್ತು ಜನ ಜೊತೆ ಆ, ಜನಗೆ ಅಡ್ಡ ಹಾಕಿ ಆ, ಅಕ್ರಮವಾಗಿ ಅಲ್ಲಿ ರೋಡ್ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆ ಟೈಮ್ಗೆ ಎಲ್ಲ ಊರು ಜನರು ಅಲ್ಲಿ ಹೋಗಿ ಆ, ಅವ್ರಿಗೆ ಸ್ಟಾಪ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಆ ಟೈಮ್ಗೆ ಏನು ಗಲಾಟೆ ಸ್ಟಾರ್ಟ್ ಆಗಿದೆ. ಅದೇ ಟೈಮ್ಗೆ ಇವರು ಅಕ್ಯೂಸ್ಡ್ ಒಬ್ಬರು ಸಕಲೇಶ್ ಅವರ ಹತ್ರ ಒಂದು ಪಿಸ್ಟಲ್ ಇತ್ತು. ಅವರು ಪಿಸ್ಟಲಿಂದ ಎರಡು ಮೂರು ಫೈರ್ ಮಾಡಿದ್ದಾರೆ. ಒಂದು ಫೈರ್ ಶಾಟ್ ಒಬ್ಬರು ರವಿ ಇದ್ದಾರೆ, ಅವರದು ಕಾಲ್ಗೆ ಹಿಟ್ ಆಗಿದೆ. ಬಟ್ ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ. ಹಾಸ್ಪಿಟಲಲ್ಲಿ ಅವರು ಟ್ರೀಟ್ಮೆಂಟ್ ನಡ್ತಾ ಇದೆ. ಇನ್ನೊಂದು ಅವರು ಏರ್ ಫೈರ್ ಮಾಡಿದ್ದಾರೆ. ಆಮೇಲೆ ಆ ಜಾಗದಿಂದ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ನಾವು ನಮಗೆ ಹೇಗೆ ಯಾವಾಗ ಮಾಹಿತಿ ಬಂದಿದೆ, ನಾವು ಎಲ್ಲ ಸ್ಪೆಷಲ್ ಟೀಮ್ ರೆಡಿ ಮಾಡಿ ಆ, ಈಗ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಅವರಿಗೆ ಅರೆಸ್ಟ್ ಮಾಡಿದ್ದೀವಿ, ವೆಪನ್ ಕೂಡ ಸೆಕ್ಯೂರ್ ಮಾಡಿದ್ದೀವಿ. ಮತ್ತು ಊರ ಜನರ ಜೊತೆ ಕೂಡ ನಾವು ಮಾತಾಡಿದ್ದೀವಿ. ಮೊದಲೇ ಕೂಡ ಜಸ್ಟ್ ಟೂ ತ್ರೀ ಡೇಸ್ ಹಿಂದೆ ನಮ್ಮ ಇನ್ಸ್ಪೆಕ್ಟರ್ ಅವರು ಕೂಡ ಒಂದು ಪೀಸ್ ಮೀಟಿಂಗ್ ತಗೊಂಡು ಅವರಿಗೆ ಎಲ್ಲರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಇವರಿಗೆ ಎಲ್ಲರಿಗೆ ಮಾಹಿತಿ ಕೊಟ್ಟಿದ್ದಾರೆ ಕಿ ಹೇಗೆ ಮುಂದೆ ಹೋಗಬೇಕು. ಬಟ್ ಆಮೇಲೆ ಕೂಡ ಏಕಾಗಿ ಈ ಥರದ್ದು ಇನ್ಸಿಡೆಂಟ್ ಆಗಿದೆ. ಡೆಫಿನೆಟ್ಲಿ ನಾವು ಎಲ್ಲ ಎಕ್ಸ್ಟ್ರಾ ಸ್ಟಾಫ್ ಕೂಡ ಡಿಪ್ಲಾಯ್ ಮಾಡಿದ್ದೀವಿ ಇವತ್ತು ಈ ಸ್ಟೇಷನ್ ಹತ್ರ. ಮತ್ತು ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ.